ಶಿವರಾಜ್ ಕುಮಾರ್ ಏಪ್ರಿಲ್ ಹದಿನೈದರಂದು ನಾಮಪತ್ರ ಸಲ್ಲಿಸುತ್ತಿದ್ದಾರೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಮೆರವಣಿಗೆಯಲ್ಲಿ ಬಂದು ನಾಮಪತ್ರ ಸಲ್ಲಿಸುತ್ತಾರೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು.
ಪಾರ್ಟಿ ಆಫೀಸಲ್ಲೇ ಮಾಡೋಣ.
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಡಿಪಾಸಿಟ್ ಹಣವನ್ನ ಮಹಿಳೆಯರು ನೀಡಲಿದ್ದಾರೆ. ಗ್ಯಾರಂಟಿ ಹಣದ ಮೂಲಕ ಡಿಪಾಸಿಟ್ ಮಾಡಲಾಗ್ತಾ ಇದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ಪಡೆದೇ ಪಡಿತೀವಿ. ಮಾಜಿ ಗೃಹ ಸಚಿವ Araga Jnanendra four twenty guarantee ಎಂದು ಹೆಸರಿಟ್ಟಿದ್ದಾರೆ ಎಂದು ಈ ವೇಳೆ ಕುಟುಕಿದ್ರು. ಯಾರು ಏನೇ ತಿಪ್ಪರ್ಲಾಗ ಹಾಕಿದ್ರು ಗೀತಾ ಶಿವರಾಜ್ ಕುಮಾರ್ ಅವರು ಗೆಲುವು ಪಕ್ಕ ಎಂದು ಮಧು ಬಂಗಾರಪ್ಪ ಹೇಳಿದ್ರು.
ರಾಷ್ಟ್ರೀಯ ಗ್ಯಾರಂಟಿಗಳು ಬರ್ತವೆ, ರಾಜ್ಯದ ಗ್ಯಾರಂಟಿಗಳು ಬರ್ತವೆ. ನಮಗೆ ಖುಷಿ ಇದೆ. ಮುಂದಿನ ದಿನದಲ್ಲಿ ಹದಿನೈದನೇ ತಾರೀಕು, ಓಕೆ, ಹದಿನೈದನೇ ತಾರೀಕು ಗೀತಾ ಶಿವರಾಜ್ಕುಮಾರ್ ಅವರು ನಾಮಿನೇಷನ್ ಹಾಕ್ತಾ ಇದ್ದಾರೆ. ಅದಕ್ಕೆ ಶಿವಣ್ಣವರು ಇರ್ತಾರೆ. ರಾಜ್ಯ ಮಟ್ಟದ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಇಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರಲ್ಲೊಬ್ಬರಿಗೆ ನಾವು ಮನವಿಯನ್ನು ಮಾಡಿದ್ದೀವಿ. ಭಾಳ ದೊಡ್ಡ ಮಟ್ಟದಲ್ಲಿ ಜನರು ಬಂದು ಅದನ್ನು ಆಶೀರ್ವಾದ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಹದಿನೈದನೇ ತಾರೀಕು ನಾಮಪತ್ರ ಸಲ್ಲಿಕೆ ಮಾಡ್ತಾಯಿದ್ದೀವಿ. ಅದಾದಮೇಲೆ ಹಾಗೆ ನಾನ್ ಸ್ಟಾಪ್ ಐದನೇ ತಾರೀಕು ಸಾಯಂಕಾಲ ಐದು ಗಂಟೆವರೆಗೂ ಐದು ಗಂಟೆವರೆಗೂ ಅನಿಸುತ್ತೆ, ಐದು ಗಂಟೆವರೆಗೂ ನಾನ್ ಸ್ಟಾಪ್ ಪ್ರಚಾರಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಲೀಡ್ ತಗೊಂಡೇ ತಗೊಳ್ತೀವಿ. ಅದರಲ್ಲಿ ಹೈಯೆಸ್ಟ್ ಯಾರು ಅಂತ ಹೇಳಿ ನಾವು ಗೋಪಾಲಕೃಷ್ಣ ಅವರು, ಯಾಕೆಂದರೆ ನಾವೆಲ್ಲ ಅಧಿಕಾರದಲ್ಲಿ ಇದ್ದೀವಿ, ಸ್ವಲ್ಪ ನಮಗೆ ಆಸೆ ಇದ್ದೇ ಇರ್ತದೆ. ಸಂಗಮೇಶ್ವರ್ ಅವರು, ನಾವೆಲ್ಲ ಇದ್ದೀವಿ. ಶ್ರೀನಿವಾಸ್ ಕರಿಯಣ್ಣ ಅವರು ಗೆಲ್ಲಬೇಕಾಗಿತ್ತು, ಕೆಲವು ವಿಚಾರಗಳಾದವು. ಆದರೆ ಅವರು ಕೂಡ ಭಾಳ ಅದ್ಭುತವಾಗಿ ಮಾಡಿ ಮೊನ್ನೆ ಅವರು ಶಾಂತವೀರ್ ನಾಯಕು ಮತ್ತೆಲ್ಲ ನಮ್ಮ ಮುಖಂಡರು ಯಾರ್ಯಾರು ಜಿಲ್ಲಾ ಮಟ್ಟದ ಮತ್ತು ಎಲ್ಲರೂ ಕೂಡ ಮುಖಂಡರು ಆರ್ನಳ್ಳಿ ಆರ್ನಳ್ಳಿ ಅಲ್ಲ ಅವತ್ತು ಆರ್ನಳ್ಳಿಯಲ್ಲಿ ಭಾಳ ಅದ್ಭುತವಾಗಿ ನಾವು ಸುಮ್ಮನೆ ಒಂದು ಐನೂರಿಂದ ಒಂದು ಸಾವಿರ ಜನರು ಅಂತೇಳಿ ಹೋಗ್ತಾ ಇದ್ವಿ. ಆದರೆ ಜನರು ಬರ್ಬೇಕಾದ್ರೆ ಒಂದು ನಾವು ನೋಡ್ತೀವಿ, ನಾವು ಜನರು ಶಿವರಾಜ್ ಕುಮಾರ್ ಅವ್ರಿಗೆ ಬಂದಿದ್ದಾರಾ ಇಲ್ಲಾಂದರೆ ಕೆಲಕ್ಕೆ ಬಂದಾರೆ. ಶಿವರಾಜ್ ಕುಮಾರ್ ಅವ್ರಿಗೂ ಬಂದಿದ್ದಾರೆ. ಆದರೆ ಶೇಕಡ ಶೇಕಡ ಅರವತ್ತು ಪರ್ಸೆಂಟ್ ಅರವತ್ತೈದು ಪರ್ಸೆಂಟು ಇವತ್ತು ಹೆಣ್ಮಕ್ಳು ಬರ್ತಾ ಇದ್ದಾರೆ. ಅದು ನಮಗೆ ಭಾಳ ಸಂತೋಷ ಇದೆ. ನಾನು ಅದಕ್ಕೆ ಎಷ್ಟೊಂದು ಸತಿ ಹೇಳಿದ್ದೀನಿ, ಈ ಸರ್ಕಾರ ಹೆತ್ತದವ್ರು ಯಾರು ಅಂದರೆ ಹೆಣ್ಣುಮಕ್ಕಳು, ಈ ಕಾಂಗ್ರೆಸ್ ಸರ್ಕಾರ. ಯಾಕೆಂದರೆ ಅವರಿಗೆ ಆ ವಿಶ್ವಾಸವನ್ನು ಕೊಟ್ಟಿದ್ವಿ, ಅವ್ರು ಮಾಡಿದ್ದಾರೆ. ಇವತ್ತು ಅದೇ ಹೆಣ್ಣು ಮಕ್ಕಳನ್ನು ಎಲ್ಲರ ಆಶೀರ್ವಾದದಿಂದ ನಮ್ಮ ಕಾಂಗ್ರೆಸ್ ಪಕ್ಷದವರು ಗೀತಾ ಶಿವರಾಜ್ಕುಮಾರ್ ಅವ್ರನ್ನ, ಈ ಜಿಲ್ಲೆಯ ಮಗಳನ್ನು ಇವತ್ತು ಅಭ್ಯರ್ಥಿಯಾಗಿ ಏನು ಮಾಡಿದ್ದಾರೆ, ಅವ್ರ ಪರವಾಗಿ ವಿಶ್ವಾಸ ಇದೆ, ಗೆಲ್ಲಿಸ್ತಾರೆ ಅಂಥೇಳಿ ವಿಶ್ವಾಸನೂ ಕೂಡ ನನಗಿದೆ.